ಒಂದು ಅಂಗಿ ಸಲುವಾಗಿ ಸಾಮ್ರಾಜ್ಯವನ್ನು ಕಟ್ಟಿದವರು ನಾವು. ಯಾವ ಬಾಪೂಜಿ? ಹಾ, ಬರೇ ಒಂದು ಅಂಗಿ ಸಲುವಾಗಿ ದೊಡ್ಡ ಸಾಮ್ರಾಜ್ಯವನ್ನು ಕಟ್ಟಿದ. ಬರೇ ಒಂದು ಶರ್ಟ್ ಒಂದ್ ಎಪ್ಪತ್ತೆಂಬತ್ತು ರೂಪಾಯಿ, ಆಗಿನ ಕಾಲದಾಗ ಒಂದ್ ಇಪ್ಪತ್ತ್ ಮೂವತ್ತು ರೂಪಾಯಿ ಇರ್ಬೇಕು, ಬಹಳ ಆದ್ರೆ ಹತ್ತು ರೂಪಾಯಿ. ಅಂತ ಒಂದು ಶರ್ಟ್ ಸಲುವಾಗಿ ಒಂದು ಸಾಮ್ರಾಜ್ಯವನ್ನು ಕೆಡವಿ ಮಲಪ್ರಭಾ ನದಿಯ ದಂಡೆಯ ಮೇಲೆ ಸಾಮ್ರಾಜ್ಯವನ್ನು ಕಟ್ಟಿರ್ತಕ್ಕಂಥ ವ್ಯಕ್ತಿ ಯಾರಂದ್ರೆ ಮಯೂರವರ್ಮ. ಅದಕ್ಕ ಎಲ್ಲೆಲ್ಲಿ ಅವಮಾನಗಳಾಗ್ತಾವೋ, ಇತಿಹಾಸ ಎದಕ್ ಓದ್ಬೇಕು? ಎಕ್ಸಾಮ್ ಓದ್ಬೇಕು. ಒಬ್ಬ ಕೌಟಿಲ್ಯನಿಗೆ ಅವಮಾನ ಆಯ್ತು ಅಂತೇಳಿ ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ ಆಯ್ತು, ಹೌದಲ್ಲ? ಒಬ್ಬ ಕದಂಬ ಮಯೂರ ಶರ್ಮನಿಗೆ ಅವಮಾನ ಆಯ್ತು ಅಂತೇಳಿ ವರ್ಮನಾಗಿ ಬದಲಾವಣೆಯಾಗಿ ಕದಂಬ ಸಾಮ್ರಾಜ್ಯವನ್ನು ಕಟ್ಟಿದ. ಅದಕ್ಕ ನಿಮಗೂ ಸಮಾಜದಲ್ಲಿ ಸಾಕಷ್ಟು ಅವಮಾನಗಳಾಗಿರ್ತವೆ, ಅಪಮಾನಗಳಾಗಿರ್ತವೆ, ನಿಂದಿಸಿರ್ತಾರೆ, ನಿಮ್ ಬಗ್ಗೆ ಅವಹೇಳನ ಮಾತಾಡ್ತಿರ್ತಾರೆ, ನಿಮ್ ಬಗ್ಗೆ ಕೊಂಕು ಮಾತಾಡ್ತಾರೆ, ಇವೇನ್ ಮಾಡ್ತಾನ ಹಂಗೆ ಹಿಂಗೆ ಅಂತ. ಅವ್ರ ವಿರುದ್ಧ ನೀವ್ ಯಾವ ಸಾಮ್ರಾಜ್ಯ ಕಟ್ತೀರಿ ಅನ್ನೋದು ನೀವು ವಿಚಾರ ಮಾಡ್ಬೇಕು. ಸಾಮ್ರಾಜ್ಯ ಕಟ್ಟುವಂತ ವ್ಯಕ್ತಿಗೆ ನಿದ್ದೆ ಇರಂಗಿಲ್ಲ. ಸಾಮ್ರಾಜ್ಯವನ್ನು ಕಟ್ಟುವಂತ ವ್ಯಕ್ತಿಗೆ ಮನಸ್ಸಿನಲ್ಲಿ ತುಡಿತಾ ಇರ್ತದೆ, ಏನಾದ್ರೂ ಮಾಡ್ಬೇಕು, ಏನಾದ್ರೂ ಮಾಡ್ಬೇಕು ಜೀವನದಲ್ಲಿ. ಯಾಕಂದ್ರ ಒಳ್ಳೆ ಒಳ್ಳೆ ಹುಟ್ಟಿ ಬರಂಗಿಲ್ಲ ನಾವು, ಮತ್ತೊಮ್ಮೆ ಮತ್ತೊಮ್ಮೆ ಜನ್ಮ ತಾಳಿ ಬರ.